ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಟಿ ಮೆಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣರವರು ದೈವಾಧೀನರಾಗಿದ್ದಾರೆ ಎಂಬ ವಿಚಾರ ರಾಜ್ಯದ ಜನತೆಗೆ ತಿಳಿದ ತಕ್ಷಣ ಇಡೀ ರಾಜ್ಯವೇ ಒಂದು ಸೂತಕದ ಛಾಯೆ ಆವರಿಸಿದೆ. ಅದರಲ್ಲಿಯೂ ಸಹ ಎಸ್ ಎಂ ಕೃಷ್ಣರವರ ಅಪಾರ ಅಭಿಮಾನಿಗಳು ಹಾಗೂ ಅವರ ಸ್ನೇಹಿತರು, ಹಿತೈಷಿಗಳಿಗೆ ತುಂಬ ದುಃಖಮಯವಾಗಿದೆ. ಎಸ್ ಎಂ ಕೃಷ್ಣರವರು ಅಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಅವರಿಗಿದ್ದಂತಹ ಭಾಷೆಗಳ ಮೇಲಿನ ಹಿಡಿತ, ಅವರು ಮಾತನಾಡುವಂತಹ ಪರಿ. ಎಷ್ಟೇ ಅವರು ಅಧಿಕಾರದಲ್ಲಿದ್ದಾಗ ವಿರೋಧ ಪಕ್ಷಗಳು ಟೀಕೆಯನ್ನು ಮಾಡಿದರೂ ಸಹ ಸೌಮ್ಯದಿಂದಲೇ ಉತ್ತರಿಸುತ್ತಿದ್ದರು ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ಯಾವುದೇ ರಾಜಕಾರಣಿಗಳು ಬೇರೆ ರಾಜಕಾರಣಿಗಳ ರೀತಿ ವಿಚಲಿತರಾಗ್ತಿರಲಿಲ್ಲ. ಅವರು ಸುದೀರ್ಘ ರಾಜಕೀಯ ಅನುಭವದಲ್ಲಿ ಹಲವಾರು ಏಳುಬೀಳುಗಳನ್ನು ಕಂಡವರು ಎಸ್ ಎಂ ಕೃಷ್ಣರವರು. ವಿಧಾನಸಭೆ, ಪರಿಷತ್ತು, ಲೋಕಸಭೆ, ರಾಜ್ಯಸಭೆ ಎಲ್ಲ ಸದನಗಳಲ್ಲೂ ಕೆಲಸ ಮಾಡಿದವರು ಎಸ್ ಎಂ ಕೃಷ್ಣರವರು. ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ ಅವರು ಜಾರಿಗೆ ತಂದಂಥ ಹಲವಾರು ಕ್ರಾಂತಿಕಾರಿ ಯೋಜನೆಗಳು ಇಂದಿಗೂ ಸಹ ಚಾಲ್ತಿಯಲ್ಲಿವೆ. ಅದರಲ್ಲಿಯೂ ಹೆಣ್ಣು ಮಕ್ಕಳಿಗೆ, ಅದರಲ್ಲಿಯೂ ಮಹಿಳೆಯರು ಅನುಭವಿಸ್ತಿದ್ದಂಥ ಆರ್ಥಿಕ ಹೊರೆ ನಷ್ಟವನ್ನು ಕಂಡಂಥ ಎಸ್ ಎಂ ಕೃಷ್ಣರವರು ಸ್ವಸಹಾಯ ಸಂಘಗಳನ್ನು ರಾಜ್ಯಾದ್ಯಂತ ಸ್ಥಾಪನೆ ಮಾಡುವಂತೆ ಸ್ತ್ರೀಶಕ್ತಿ ಸಂಘಗಳನ್ನು ಜಾರಿಗೆ ತಂದರು. ಸ್ತ್ರೀಶಕ್ತಿ ಸಂಘಗಳು ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವ ರೀತಿ ಹಲವು ಅಧಿಕಾರಿಗಳನ್ನು ನೇಮಿಸಿದರು. ಸ್ತ್ರೀಶಕ್ತಿ ಸಂಘಗಳು ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣವನ್ನು ಮಾಡಿದವು. ಅದೇ ರೀತಿ ಶಾಲೆಗಳಿಗೆ ಮಕ್ಕಳನ್ನು ಆಕರ್ಷಣೆ ಮಾಡಲು, ಅದರಲ್ಲಿಯೂ ಕೆಲವು ಬಡತನದ ಮಕ್ಕಳನ್ನು ಕಂಡಿದ್ದಂತಹ ಎಸ್ ಎಂ ಕೃಷ್ಣರವರು ಕೆಲವು ಕುಗ್ರಾಮಗಳಲ್ಲಿ ಮಕ್ಕಳುಗಳು ಬರುವ ರೀತಿ, ಶಾಲೆಗಳ ಕಡೆ ಬರುವ ರೀತಿ ಬಿಸಿ ಊಟವನ್ನು ಜಾರಿಗೆ ತಂದವರು ಎಸ್ ಎಂ ಕೃಷ್ಣರವರು. ಅದೇ ರೀತಿ ರೈತರ ಒಂದು ಆರೋಗ್ಯ ನಿವಾರಣೆಗಾಗಿ ಅವರು ಒಂದು ರೀತಿಯ ಏನಪ್ಪ ಸಂಜೀವಿನಿ ಅಂತಲೇ ಹೇಳ್ಬೋದು, ರೈತರಿಗೆ ಯಶಸ್ವಿನಿ ಯೋಜನೆಯನ್ನು ಜಾರಿಗೆ ತಂದರು. ಕರ್ನಾಟಕ ರಾಜ್ಯ, ಅದರಲ್ಲೂ ಬೆಂಗಳೂರು ವಿಶ್ವಮಾನ್ಯತೆ ಗಳಿಸಿಕೊಡುವುದರಲ್ಲಿ ಎಸ್ ಎಂ ಕೃಷ್ಣರವರ ಒಂದು ದೂರದೃಷ್ಟಿಯ ಫಲ ಅಂದರೆ ತಪ್ಪಾಗಲಾರದು. ಎಸ್ ಎಂ ಕೃಷ್ಣರವರು ITಗೆ ಅವರು ಕೊಟ್ಟಂಥ ಕೊಡುಗೆ ನಿಜಕ್ಕೂ ಅತ್ಯಂತ ಶ್ಲಾಘನೀಯ. ಇವತ್ತು ಲಕ್ಷಾಂತರ ಯುವಶಕ್ತಿಗೆ ಉದ್ಯೋಗ ಕೊಡಿಸಿಕೊಡುವುದರಲ್ಲಿ ಎಸ್ ಎಂ ಕೃಷ್ಣರವರ ಪಾತ್ರವನ್ನು ಮರೆಯುವಂತಿಲ್ಲ. ಅವರ ಒಂದು ಹಾಕಿಕೊಟ್ಟಂಥ ITಯ ಒಂದು ಇದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ, ಅದರಲ್ಲಿಯೂ ಸಹ ಯುವಜನಕ್ಕೆ ಉದ್ಯೋಗ ಸಿಗ್ತಾ ಇದೆ.
ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಆಗುವುದರಲ್ಲಿ ಎಸ್ ಎಂ ಕೃಷ್ಣರವರು, ದೇವನಹಳ್ಳಿಯ ಏರ್ಪೋರ್ಟ್ ಆಗುವುದರಲ್ಲಿ ಎಸ್ ಎಂ ಕೃಷ್ಣರವರ ಕೊಡುಗೆ ಇದೆ. ಅದೇ ರೀತಿ ಹಲವು ಕಾರ್ಯಕ್ರಮಗಳನ್ನು ತಂದರು. ವಿರೋಧ ಪಕ್ಷಗಳು ಎಷ್ಟೇ ಟೀಕೆ ಟಿಪ್ಪಣಿ ಮಾಡಿದರೂ ಸೌಮ್ಯ ಸ್ವಭಾವದಿಂದ ಉತ್ತರಿಸುತ್ತಿದ್ದರು ಎಸ್ ಎಂ ಕೃಷ್ಣರವರು. ಅದರಲ್ಲಿಯೂ ಭೀಕರ ಬರಗಾಲ, ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಅಂತಹ ಒಂದು ದೊಡ್ಡ ಘಟನೆ ನಡೆದರೂ ಸಹ ತಮ್ಮ ಶಾಂತ ತದೇಕ ಚಿತ್ತದಿಂದ ಆಡಳಿತವನ್ನು ಮುನ್ನಡೆಸಿದ್ರು ಎಸ್ ಎಂ ಕೃಷ್ಣರವರು. ಎಂಥ ಸಂಕಷ್ಟ ಕಾಲದಲ್ಲಿಯೂ ಸಹ ಅವರ ಹೇಳಿಕೆಯಾಗಲಿ ಅವರ ನಾಲಿಗೆಯ ಮೇಲೆ ಹಿಡಿತವನ್ನು ತಪ್ಪಲಿಲ್ಲ. ಬೇರೆಯವರ ಒಂದು ಬಗ್ಗೆ ಕೀಳಾಗಿ ಒಂದು ಶಬ್ದವನ್ನು ಬಳಸಲಿಲ್ಲ ಎಸ್ ಎಂ ಕೃಷ್ಣರವರು. ಅವರ ರಾಜಕಾರಣದ ಇತಿಹಾಸದಲ್ಲಿ ಹೇಳಬೇಕಾದ್ರೆ ಯಾವುದೇ ಒಂದು ಕೆಟ್ಟ ಶಬ್ದವನ್ನು ಬಳಸದ ಏಕೈಕ ರಾಜಕಾರಣಿಗಳಲ್ಲಿ ಎಸ್ ಎಂ ಕೃಷ್ಣರವರು ಅದ್ವಿತೀಯ ಸ್ಥಾನ ಅಂದರೆ ತಪ್ಪಾಗಲಾರದು. ತಮ್ಮ ವಿರೋಧಿಗಳಿಗೂ ಸಹ ಕೆಟ್ಟ ಭಾಷೆಯನ್ನು ಬಳಸದೆ ತಮ್ಮ ಮಾತಿನ ಮೂಲಕ, ನೇರ ನುಡಿಯ ಮೂಲಕ ಹೇಳಿಕೆಯನ್ನು ನೀಡ್ತಿದ್ರು ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ನಿಧನದ ಸುದ್ದಿ ನಿಜಕ್ಕೂ ಅತ್ಯಂತ ನೋವಿನ ವಿಚಾರ. ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅವರು ಮಾಡಿದಂಥ ಹಾಗೂ ಅವರು ಕೊಟ್ಟಂಥ ಕೊಡುಗೆಗಳು ಅಪಾರ. ರಾಜ್ಯಪಾಲರಾಗಿ ಅದ್ಭುತವಾಗಿ ಕೆಲಸ ನಿರ್ವಹಣೆ ಮಾಡಿದರು. ವಿದೇಶ ಸಚಿವರಾಗಿ ಇಡೀ ಜಗತ್ತನ್ನು ಸುತ್ತುವುದರಲ್ಲಿ ಎಸ್ ಎಂ ಕೃಷ್ಣವರ ಒಂದು ಸಾಧನೆ ಅಂತಲೇ ಹೇಳ್ಬೋದು. ಭಾರತ ದೇಶಕ್ಕೆ ಒಂದು ಸಾರ್ವಭೌಮ ಸ್ಥಾನ ಸಿಕ್ಕುವುದರಲ್ಲಿಯೂ ಸಹ ಎಸ್ ಎಂ ಕೃಷ್ಣರವರ ಒಂದು ಜಾಣ್ಮೆಯ ವಿದೇಶಾಂಗ ನೀತಿ ಎಂದರೆ ತಪ್ಪಾಗಲಾರದು. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ತನ್ನ ಅಪಾರ ಅನುಭವ ಕೆಲಸವನ್ನು ಮಾಡಿ ಅಪಾರ ಅನುಭವವನ್ನು ಗಳಿಸಿದಂಥ ಎಸ್ ಎಂ ಕೃಷ್ಣರವರು ಯಾವತ್ತೂ ಸಹ ವಿಚಲಿತರಾಗಿ ಮಾಧ್ಯಮಗಳಿಗೇ ಆಗಲಿ ಮತ್ತು ಮಾತನ್ನೇ ಆಗಲಿ ಆಡಲಿಲ್ಲ ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರ ಸುದೀರ್ಘ ರಾಜಕೀಯ ಜೀವನ ನಿಜಕ್ಕೂ ಕಿರಿಯರಿಗೆ ಅದು ಮಾರ್ಗದರ್ಶನ, ಇವತ್ತಿನ ರಾಜಕಾರಣಿಗಳಿಗೆ ಅದು ಮಾರ್ಗದರ್ಶನ. ಯಾವ ರೀತಿ ಅಧಿಕಾರದಲ್ಲಿರೋರು ನಡ್ಕೊಳ್ಬೇಕು ಅಂತಂದರೆ ಎಸ್ ಎಂ ಕೃಷ್ಣರವರನ್ನು ನೋಡಿ ಕಲಿಬೇಕಾದಂತಿದೆ. ಎಸ್ ಎಂ ಕೃಷ್ಣರವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯವರು. ಎಸ್ ಎಂ ಕೃಷ್ಣರವರು ನಿಜವಾಗಿಯೂ ಅವರು ಅತ್ಯುತ್ತಮ ವಾಗ್ಮಿ ಅಂದರೆ ಎರಡು ಮಾತಿಲ್ಲ. ಅವರ ಒಂದು ಮಾತು, ನೇರ ನುಡಿ ನಿಜಕ್ಕೂ ಎಂಥವರಿಗೂ ಸಹ ಅವರ ಕೇಳಿದಂಥ ಅವರ ಭಾಷಣವನ್ನು ಮತ್ತೊಮ್ಮೆ ಕೇಳಬೇಕು ಅಂತ ಅನಿಸುತ್ತೆ. ಅವರದು ಒಂದು ಅಪಾರ ಜ್ಞಾನ ಹಲವರಿಗೆ ಒಂದು ಮಾದರಿ. ಅವರು ಹೇಳುತ್ತಿದ್ದಂಥ ಭಾಷೆಗಳ ಮೇಲಿನ ಹಿಡಿತವನ್ನು ನಮ್ಮ ಇಂದಿನ ರಾಜಕಾರಣಿಗಳು ಅವರ ನಡೆಯನ್ನು ತಿಳ್ಕೊಳ್ಬೇಕು, ಆ ಭಾಷಾ ಜ್ಞಾನವನ್ನು ತಮಗೆ ಅನುಸರಿಸ್ಕೋಬೇಕು ಅಂತ ಇದು ಒಂದು ಸಹ ಒಂದು ದೊಡ್ಡ ಪಾಠ ಅಂತಲೇ ಹೇಳ್ಬೋದು. ಮಂಡ್ಯದ ಮಣ್ಣಿನ ಮಗ ಇನ್ನಿಲ್ಲ ಎಂಬ ವಿಚಾರವನ್ನು ಕೇಳಿದಂತೆ ಅದರಲ್ಲಿಯೂ ಮಂಡ್ಯ ಜಿಲ್ಲೆ ತುಂಬ ದುಃಖಮಯವಾಗಿದೆ.
ಹೋಗು ಬರುವಿರ ಮಂಡ್ಯದ ಮಣ್ಣಿನ ಮಗ ಎಸ್ ಎಂ ಕೃಷ್ಣರವರೇ. ನಿಜವಾಗಿಯೂ ಎಸ್ ಎಂ ಕೃಷ್ಣರವರ ಆತ್ಮಕ್ಕೆ ಚಿರಶಾಂತಿಯನ್ನು ದೊರಕಿಸಲಿ ಅಂತ, ಎಲ್ಲರಿಗೂ ಈ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನಾಡಿನ ಶಕ್ತಿ ದೇವತೆ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.